ಕನಕಪುರ ತಾಲೂಕು ಸಾತನೂರು ಹೋಬಳಿ ಬಿಲ್ವಪತ್ರೆ ಗವಿಮಠದ ಉತ್ತರಾಧಿಕಾರಿಯಾಗಿ ಬಿ.ಆರ್. ಷಡಕ್ಷರಿ ಸ್ವಾಮೀಜಿಯವರ ಚರಪಟ್ಟಾಧಿಕಾರ ಮಹೋತ್ಸವ ಗುರುವಾರ ವಿವಿಧ ಮಠಗಳ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನೆರವೇರಿತು. ದೇಗುಲ ಮಠದ ಪೀಠಾಧ್ಯಕ್ಷರಾದ ಮುಮ್ಮಡಿ ನಿರ್ವಾಣ ಸ್ವಾಮೀಜಿ ಜಂಗಮ ದೀಕ್ಷೆ ಚಿನ್ಮಯಿ ಅನುಗ್ರಹವನ್ನು ನೀಡಿದರು. ತಮ್ಮ ಕಿರಿ ವಯಸ್ಸಿನಲ್ಲಿಯೇ ಷಡಕ್ಷರಿ ಅವರು ಮಠದ ಚರಪಟ್ಟಾಧಿಕಾರ ಸ್ವೀಕಾರ ಮಾಡಿದರು. ಅವರ ಮಾತಾ ಪಿತೃಗಳಾದ ಸಿದ್ಧಲಿಂಗಮ್ಮ ಮತ್ತು ರಾಜಣ್ಣ ತಮ್ಮ ಪುತ್ರನನ್ನು ಶ್ರೀಮಠಕ್ಕೆ ಧಾರೆ ಎರೆದರು. ಕಾರ್ಯಕ್ರಮದಲ್ಲಿ ಸಾರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ರಾಮಲಿಂಗಾರೆಡ್ಡಿ, ಶ್ರೀ ಮರಳೆಗವಿ ಮಠದ ಮುಮ್ಮಡಿ ಶಿವರುದ್ರ ಸ್ವಾಮೀಜಿ, ದೇಗುಲ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ, ಸಾತನೂರು ಶಂಕರ್, RES ಸಂಸ್ಥೆ ಅಧ್ಯಕ್ಷರಾದ ಶ್ರೀಕಂಠು ಸೇರಿದಂತೆ ವಿವಿಧ ಮಠಗಳ ಸ್ವಾಮೀಜಿಗಳು, ಸಾವಿರಾರು ಭಕ್ತಾದಿಗಳು ಸಮಾರಂಭದಲ್ಲಿ ಭಾಗವಹಿಸಿದ್ದರು.
ನಮ್ಮ ಗುರುಗಳಿಗೂ ನಮಸ್ಕರಿಸಿ ವೇದಿಕೆಯ ಮೇಲೆ ಆಸೀನವಾಗಿರುವ ಅತಿಥಿ ಮಹಾದೇವರಿಗೂ ಭಕ್ತಾದಿಗಳೇ, ಗ್ರಾಮಸ್ಥರೇ, ಮಾತೆಯರೇ, ನಿಮ್ಮೆಲ್ಲರಿಗೂ ಅಂತರ್ಜ್ಯೋತಿಯ ಶರಣ ಶರಣಾರ್ಥಿಗಳು. ಹಲವು ವರ್ಷ ಗುರುಗಳ ಆಶೀರ್ವಾದ ಎಲ್ಲ ಕಾರ್ಯಕ್ರಮ ನೆರವೇರಿದು ಮುಂದೆಯೂ ಸಹ ನಿಮ್ಮ ಹಿರಿಯ ಗುರುಗಳ ಆಶಯದಲ್ಲಿ ಶ್ರೀ ದೇಗುಮಠದ ಪರಮ ಪೂಜ್ಯ ಶ್ರೀ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಯವರ ಶ್ರೀ ಮಾರ್ಗದರ್ಶನದಂತೆ ಮುಂದೂ ನಡೆಯುತ್ತೇನೆಂದು ನಾನು ಈ ವೇದಿಕೆ ಮೇಲೆ ನನ್ನ ಪೂಜ್ಯರಿಗೆ ಪಾದಗಳಿಗೆ ಸಮರ್ಪಣೆ ಮಾಡುತ್ತೇನೆ. ಪಾದಗಳಿಗೂ ಭಕ್ತಿಪೂರ್ವಕ ನಮಸ್ಕಾರವನ್ನು ಮಾಡಿ ನನ್ನ ಎರಡು ಮಾತನ್ನು ಮುಗಿಸುತ್ತಿದ್ದೇನೆ.
ಬುದ್ಧಿ ಹತ್ರ ಬನ್ನಿ, ಬುದ್ಧಿ ಬುದ್ಧಿ ಹತ್ರ ಬನ್ನಿ.
ಹಿರಿಯ ಶ್ರೀಗಳಿಗೂ ಕೂಡ ಪರಮ ಪೂಜ್ಯರಿಂದ ಆಶೀರ್ವಾದ.
ಬುದ್ಧಿ ಹಿಂದೆ ಬುದ್ಧಿ, ಇಲ್ಲಿ ನೋಡಿ ಬುದ್ಧಿ, ಬುದ್ಧಿ ಇಲ್ಲಿ ನೋಡಿ ಬುದ್ಧಿ, ಬುದ್ಧಿ ಬುದ್ಧಿ ಬುದ್ಧಿ.
ಹಾಗೆಯೇ ಅವರ ಶ್ರೀಮತಿ ಶ್ರೀಗಂಗಾ ಮತ್ತು ಶ್ರೀ ರಾಜಣ್ಣರವರು ಅವರು ಕೂಡ ನಮ್ಮ ಬಿಲ್ವಪತ್ರೆಯ ಮಠದ ಉತ್ತರಾಧಿಕಾರಿಗಳ.
ತಂದೆ ತಾಯಿಗಳವರು ಅವರಿಗೆ ಇದೀಗ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಏಕೆಂದರೆ ಸಮಾಜಕ್ಕೆ ಬಂದಾಗ ಬಹುಶಃ ಯಾವ ತಂದೆ ತಾಯಿಗಳು ಈ ಇಂದಿನ ದಿನಗಳಲ್ಲಿ ಹಿಂದೇಟಾಗ್ತಾರೆ. ಅಂತಹ ಸಂದರ್ಭದಲ್ಲೂ ಕೂಡ ಅವರು ಮನಸ್ಪೂರ್ವಕವಾಗಿ ಒಪ್ಪಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸೋಣ.
ರಾಜಣ್ಣ, ರಾಜಣ್ಣ, ಈ ಕಡೆ ಬಂದ್ಬಿಡಿ ರಾಜಣ್ಣ, ನೀವು ಇಲ್ಲಿ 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 ಬಂದ್ಬಿಡಿ ರಾಜಣ್ಣ, ಅಲ್ಲಿ ಅಲ್ಲಿ ಹೋಗಿ. ಅಮ್ಮ ನೀವು ಈ ಕಡೆ ಬನ್ನಿ ಅಮ್ಮ, ಅಮ್ಮ ಅಮ್ಮ ಈ ಕಡೆ ಬನ್ನಿ ಅಮ್ಮ, ಇಲ್ಲಿ ಇಲ್ಲಿ ಬನ್ನಿ ಅಮ್ಮ, ಈ ಸೈಡ್. ಏ ಹುಡುಗರು ಬರ್ರ ಈ ಕಡೆ ಜಾಗ, ಈ ಕಡೆ ಬನ್ನಿ ಅಮ್ಮ, ಇಲ್ಲಿ ಬನ್ನಿ ಅಮ್ಮ, ಅಮ್ಮ ಇಲ್ಲಿ ಬನ್ನಿ ಅಮ್ಮ, ಹಿಂದೆ ಬನ್ನಿ ಅಮ್ಮ, ಅಮ್ಮ ಇನ್ನ ಹಿಂದೆ ಬರ್ಬೇಕು, ರಾಜಣ್ಣ ಕಾಣ್ಬೇಕು.
ಸುಂದರವಾಗಿ ಸಮರ್ಪಿಸೋಣ.
ಬುದೇ ಬುದೇ ಬಿಲ್ಪತ್ರೆ ಬುದೇ, ಮುಂದೆ ಬನ್ನಿ ಬುದೇ, ಬುದೇ ಚೂರು ಹಿಂದಕ್ಕೆ ಬನ್ನಿ ನೀವು.
ಈ ಕಾರ್ಯಕ್ರಮದ ದಿವ್ಯ ಸಮ್ಮುಖವನ್ನು ವಹಿಸಿರುವಂತಹ
ಓಕೆ ಬುದೇ.
ಬಿಲ್ಪತ್ರೆ ಮಠದ ಹಿರಿಯ ಶ್ರೀಗಳು ಮತ್ತು ಕಿರಿಯ ಶ್ರೀಗಳವರೆಗೆ ಶ್ರೀ ಮಂಗ.
ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಸಾತನೂರು ಹೋಬಳಿಯಲ್ಲಿರ್ತಕ್ಕಂಥ ಶ್ರೀ ಬಿಲ್ವಪತ್ರ ಗವಿಮಠದ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವದ ಈ ಶುಭ ಸಮಾರಂಭದಲ್ಲಿ ಸಭೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಹಿರಿಯ ಮಠಾಧೀಶ್ವರರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ದೇಗುಲ ಮಠದ ಅಧ್ಯಕ್ಷರು ಪರಮ ಪೂಜ್ಯರು ಆದಂತಹ ನಿರಂಜನ ಪ್ರಣವಸ್ವರೂಪಿ ಶ್ರೀ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳ ಅಡಿದಾವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಸಭೆಯಲ್ಲಿ ದಿವ್ಯ ಸಮ್ಮುಖವನ್ನು ವಹಿಸಿರ್ತಕ್ಕಂಥ ದೇಗುಲ ಮಠದ ಕಿರಿಯಶ್ವರಂತ ನಿರಂಜನ ಪರಮಸ್ವರೂಪಿ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳ ಒಳಗೊಂಡು ಪ್ರೀತಿಯ ಗುರುಗಳು ಅದು ನಿರಂಜನ ಪರಮಸ್ವರೂಪಿ ಶಿವಲಿಂಗ ಮಹಾಸ್ವಾಮಿಗಳು. ಆ ಶಿವಲಿಂಗ ಮಹಾಸ್ವಾಮಿಗಳಲ್ಲಿ ಶರಣನ್ನು ಸಮರ್ಪಿಸಿ ಈ ಶುಭ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಶ್ರೀಮಠದ ಚುಕ್ಕಾಣಿಯನ್ನು ಚರಪಟಾಧಿಕಾರವನ್ನು ಪಡ್ಕೊಂಡಿರ್ತಕ್ಕಂಥ ನೂತನ ಶ್ರೀಗಳಾದಂಥ ಇಮ್ಮಡಿ ಸದಾಶಿವನಲ್ಲಿ ಸ್ವಾಮಿಗಳು ಸುಧಾ ಶರಣ ಸಮರ್ಪಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಸೇವೆಗೆ ಮತ್ತೊಂದು ಹೆಸರು ಮಲ್ಲಿಕಾರ್ಜುನ್, ತಾಲೂಕಿನ ನಮ್ಮ ಪ್ರೀತಿಯ ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಅವರೇ, ಗಂಗಾಂಬಿಕೆ ಅವರೇ, ಹೇಗೆ ಎರಡು ಮಠಗಳು ಶೈಕ್ಷಣಿಕ ಕ್ರಾಂತಿಯನ್ನು ಪ್ರಾರಂಭ ಮಾಡಿದ್ರು ಕನಕಪುರ ತಾಲೂಕಲ್ಲಿ, ಅದಕ್ಕೆ ದಿಗ್ಗಜವಾಗಿ ನಿಂತದ್ದು ನಮ್ಮ ಪೂಜ್ಯ ಕರಿಯಪ್ಪನವರ ಶಿಕ್ಷಣ ಸಂಸ್ಥೆ. ಆ ಪೂಜ್ಯ ಕರಿಯಪ್ಪನವರ ಶಿಕ್ಷಣ ಸಂಸ್ಥೆಯನ್ನ ಪ್ರಸ್ತುತ ದಿನಮಾನದಲ್ಲಿ ಅದನ್ನ ಒಂದು ವಿನ್ಯಾಸವನ್ನ ಬದಲಾವಣೆಯನ್ನ ಮಾಡಿ ಹಳೆ ಬೇರು ಹೊಸ ಚಿಗುರು, ಬೇರು ಹಳೆದೆ ಚಿಗುರು ಹೊಸದು, ಈ ಒಂದು ಹೊಸತನವನ್ನು ತುಂಬುತ್ತಿರ್ತಕ್ಕಂಥ ಒಬ್ಬ ಅಪ್ಪಟ ಒಂದು ಪರಿವರ್ತನದ ಜ್ಞಾನಿ, ಒಬ್ಬ ಪರಿವರ್ತನೆಯ ಜ್ಞಾನಿ, ಒಬ್ಬ ಸರಳ ಸಜ್ಜನಿಕೆಯ ನಮ್ಮೆಲ್ಲರ ಪ್ರೀತಿಯ ಶ್ರೀಕಂಠರವರೇ, ಈ ಭಾಗದ ಸಾತೂರಿನ ಮುಖಂಡರಂತ ಶಂಕರ್ ಅವರೇ, ಇನ್ನುಳಿದ ಎಲ್ಲ ಗಣ್ಯಮಾನ್ಯರೇ, ಈ ದಿವಸ ಬಿಲ್ವಪತ್ರ ಗವಿಮಠದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿನ ಇದು. ಹೇಗೆ ನೀವು ಸಂಸಾರಸ್ಥರು ಮಕ್ಕಳಿಗೆ ಮದುವೆ ಮಾಡಿ ಒಂದಷ್ಟು ನೆಮ್ಮದಿ ಕಂಡ್ಕೋತಿರೋ, ಹಂಗೆ ಹಿರಿಯ ಮಠಾಧೀಶರು ಕಿರಿಯ ಮಠಾಧೀಶರು ಮಾಡಿಬಿಟ್ಟು ನೆಮ್ಮದಿ ಆಗ್ತಕ್ಕಂಥ ದಿನ ಇದು. ಪಟ್ಟಾಧಿಕಾರ ಮಾಡ್ತು ಅಂತಂದ್ರೆ ನಮ್ಮ ಜವಾಬ್ದಾರಿ 99% ಮುಕ್ತಾಯ ಆಯಿತು ಅಂತ. ಬಹುಶಃ ಶ್ರೀಕಂಠ ಅವರು ನಮ್ಮ ಶಂಕರ್ ಅವರು ಹೇಳ್ತಾ ಇದ್ರು, ಒಬ್ಬ ಸ್ವಾಮಿಗಳು ಹೇಗಿರ್ಬೇಕು ಅಂತಂದ್ರೆ ಅದಕ್ಕೆ ತಾಜಾ ಉದಾಹರಣೆ ನಮ್ಮ ಬಿಲ್ವಪುರ ಮಠದ ಶಿವರುದ್ರ ಸ್ವಾಮಿಗಳು. ತುಂಬಾ ಸರಳ ಸಜ್ಜನಿಕೆಯ, ನಿರಾಂಕಾರದ, ಯಾವ ಲವಲೇಶವೂ ಸುಧಾ ಇಟ್ಕೊಳ್ದಿರ್ತಕ್ಕಂಥ, ಲೋಕದಲ್ಲಿ ಇದ್ರೂ ಸುಧಾ ಇದ್ದ ಹಾಗೆ ಇಲ್ಲದ ಹಾಗೆ ಅವರು ತಮ್ಮ ಜೀವನವನ್ನು ಸಾಗಿಸ್ತಿರ್ತಕ್ಕಂಥವ್ರು ನಮ್ಮ ಶಿವರುದ್ರ ಮಹಾಸ್ವಾಮಿಗಳವರು. ಅವರು ಸಾತೂರು ಹೋಬಳಿಯಲ್ಲಿ ಈ ಮಠವನ್ನ ಬಹಳಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗಿರೋದು ಯಾವುದೇ ಸಂಶಯ ಇಲ್ಲ. ಇದಕ್ಕೆ ಪ್ರಮುಖವಾದ ಕಾರಣ ನಮ್ಮ ದೇಗುಲ ಮಠದ ಲಿಂಗೈಕ್ಯ ಮಹಾಲಿಂಗ ಸ್ವಾಮಿಗಳವರು, ನಿರ್ವಾಣ ಮಹಾಸ್ವಾಮಿಗಳವರು, ಪ್ರಸ್ತುತ ನಿರ್ವಾಣ ಸ್ವಾಮಿಗಳವರು, ಕಿರಿಯ ಶ್ರೀಗಳ ಆಶೀರ್ವಾದ ಬಹುಶಃ ಅವರ ಮೇಲೆ ದೊಡ್ಡ ಡಿಪಾಸಿಟ್ ಆಗಿದೆ.
ನಿಮಗೆಲ್ಲ ಗೊತ್ತಿದೆ, ಇವತ್ತು ಬಹಳಷ್ಟು ಸಡಗರ ಸಂಭ್ರಮದಿಂದ ಇವತ್ತು ಬಿಲ್ಪತ್ರೆ ಗವಿಮಠಕ್ಕೆ ಬಂದಿದ್ದೀರಾ. ಇಲ್ಲಿ ಪಟ್ಟಾಧಿಕಾರ ಕಾರ್ಯಕ್ರಮ ಆಗ್ತಾ ಇದೆ. ಒಬ್ಬ ನೂತನ ಸ್ವಾಮೀಜಿಯವರನ್ನ ನೇಮಕ ಮಾಡ್ತಕ್ಕಂಥದ್ದು, ಆ ಸ್ವಾಮೀಜಿಯನ್ನ ಕಣ್ತುಂಬ ನಾವು ನೋಡಬೇಕು, ಮಾತನಾಡಬೇಕು, ಮಾತನಾಡಿಸ್ಬೇಕು, ಅವರ ಆಶೀರ್ವಾದ ತಗೋಬೇಕು ಅಂತಕ್ಕಂಥ ಒಂದು ಕುತೂಹಲ ನಿಮ್ಮೆಲ್ಲರ ಮಧ್ಯೆ ಇದೆ. ಮಲ್ಲಿಕಾರ್ಜುನ್ ಹೇಳ್ತಿದ್ರು, ಸ್ವಾಮಿಗಳ ಬದುಕು, ನಮ್ಮ ಮಂಜುನಾಥ್ ಸರ್ ಸುಧಾ ಅದನ್ನ ಹೇಳ್ತಾರೆ, ಸ್ವಾಮೀಜಿಯ ಬದುಕು ಅದು ಮುಳ್ಳಿನ ಹಾಸಿಗೆ ಇದ್ದಾಗ. ನೀವೆಲ್ಲ ಕುರ್ಲಾನ ಹಾಸಿಗೆ ಮೇಲೆ ಮಲಗ್ತೀರಾ, ಹೌದಲ್ಲ? ಸ್ವಾಮೀಜಿಗಳ ಹಾಸಿಗೆ ಅದು ಮುಳ್ಳಿನ ಹಾಸಿಗೆ. ನಮ್ಮ ಕಣ್ಣುಗಳು ಎರಡಾದ್ರೆ ನಮ್ಮನ್ನು ನೋಡ್ತಕ್ಕಂಥ ಕಣ್ಣುಗಳು ಶ್ರೀಕಂಠವರೇ ಸಾವಿರಾರು ಕಣ್ಣುಗಳು. ಸ್ವಾಮೀಜಿಗಳು ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ ಅಂತಕ್ಕಂಥ ದೃಷ್ಟಿಸಿ ನೋಡ್ತಕ್ಕಂಥ ಕಣ್ಣುಗಳು ಸಾವಿರಾರು ನಂಜಣ್ಣವರೇ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಗಂಗಾಂಬಿಕೆ ಅವರು ಹೇಳ್ತಾ ಇದ್ರು, 21ನೇ ಶತಮಾನದಲ್ಲಿ ಮನುಷ್ಯ ಆಕಾಶದ ಎತ್ತರಕ್ಕೆ ಹೋಗಿ ಏನೆಲ್ಲ ಹುಡುಕಬಲ್ಲ, ಸಮುದ್ರದ ತಳಗುಸದ ಹಿಡಿದು ಏನೆಲ್ಲ ಪಡಿಬಲ್ಲ, ಇಷ್ಟೆಲ್ಲ ವೈಜ್ಞಾನಿಕವಾಗಿ ಬೆಳೆದಿದ್ರು ಸುಧಾ ಈ ಸಮಾಜದ ಮಧ್ಯೆ ಹೇಗೆ ಬದುಕಬೇಕು, ಹೇಗೆ ಬಾಳಬೇಕು ಅನ್ನೋದು ಮನುಷ್ಯ ಕಲೀಲಿಕ್ಕಾಗಿಲ್ಲ. ಅದಕ್ಕೆ ಬೇಕು ಒಂದಷ್ಟು ಸಂಸ್ಕಾರಗಳು. ಧಾರ್ಮಿಕವಾದಂಥ ಸಂಸ್ಕಾರ ಯಾವ ಮನುಷ್ಯನಿಗೆ ಇರೋದಿಲ್ಲ, ಆತ ಸಮಾಜದಲ್ಲಿ ಉತ್ತಮವಾಗಿ ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಸಂಸ್ಕಾರ ಅಂತಕ್ಕಂಥದ್ದು ಯಾವುದು ಸಾತ್ನೂರ ಅಂಗಡಿಯಲ್ಲಿ ಸಿಗೋದಿಲ್ಲ, ದುಡ್ಡು ಕೊಟ್ಟರು ಸಿಗೋದಿಲ್ಲ. ಅದು ನಮ್ಮಲ್ಲಿ ನಾವು ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು. ಸುಮ್ಮನೆ ನಿಮ್ಮಲ್ಲಿ ನಿಮ್ಮಲ್ಲಿ ಬರೋದಿಲ್ಲ ಅದು. ಅದು ಗುರುವಿನ ಮಾರ್ಗದರ್ಶನದಿಂದ ಮಾತ್ರ. ಗುರುವಿನ ಮಾರ್ಗದರ್ಶನದಲ್ಲಿ ಹೋದ್ರೆ ಒಂದಷ್ಟು ನಿಮಗೆ ಸಂಸ್ಕಾರ ಮತ್ತು ನೆಮ್ಮದಿ ಬರಲಿಕ್ಕೆ ಸಾಧ್ಯ. ಅದಕ್ಕೆ ಬೇಕು ಮಠಮಾನ್ಯಗಳು. ಬಹುಶಃ ನೀವೆಲ್ಲ ಹಿಂದೆ ಹಿರೀಕರು ಶ್ರೀಕಂಠವರೇ ಯಾತ್ರೆಗಳು ಹೋಗ್ಬೇಕಾದ್ರೆ ಕಿರೀಕರಿಗೆ ಹೇಳ್ಬಿಟ್ಟು ಹೋಗ್ತಾರೆ, ಮನೆ ಮಠ ಜೋಪಾನ ಅಂತ. ಅಪ್ಪ, ಮನೆ ಮಠ ಜೋಪಾನ ಕಂಡ್ರಯ್ಯ, ನಿಮ್ಮ ಮನೆ ಎಷ್ಟು ಮುಖ್ಯವೋ ನಿಮ್ಮ ಊರಿನ ಮಠವೂ ಸುಧಾ ಅಷ್ಟೇ ಮುಖ್ಯ. ಮಠ ಇರ್ತಕ್ಕಂಥದ್ದು, ಮಠದ ಗುರು ಅಜ್ಞಾನವನ್ನ ತೊಡಗಿಸಿ ಸುಜ್ಞಾನವನ್ನು ತುಂಬತಕ್ಕಂಥವನು ಶ್ರೀ ಗುರು. ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ಕೊಡ್ತಕ್ಕಂಥವನು ಶ್ರೀ ಗುರು. ಹಾಗಾಗಿ ನಮ್ಮ ಬಾಳಿನ ಬೆಳಕನ್ನು ತರಿಸ್ತಕ್ಕಂಥವ್ರು ಶ್ರೀ ಗುರು ಆಗಿರೋದ್ರಿಂದ ಶ್ರೀ ಗುರು ಸುಧಾ ಬಹಳ ಮುಖ್ಯ, ಶ್ರೀ ಗುರು ವಾಸ ಮಾಡ್ತಕ್ಕಂಥ ಮಠವೂ ಸುಧಾ ಅಷ್ಟೇ ಬಹಳ ಮುಖ್ಯ. ಹೀಗೆ ಒಂದು ಸಾರಿ ಒಂದು ಸಣ್ಣ ಘಟನೆ ನಿಮ್ಗೆ ಗಮನಕ್ಕೆ ತರ್ತೀನಿ. ಹೀಗೆ ಹೊರಭಾಗದಲ್ಲಿ ಒಂದು ಆಶ್ರಮ ಇರ್ತದೆ. ಆಶ್ರಮದಲ್ಲಿ ಒಬ್ಬ ಗುರುಗಳು ವಾಸ ಮಾಡ್ತಾ ಇರ್ತಾರೆ ಶ್ರೀಕಂಠವರೇ.
ಆ ಊರಿನಲ್ಲಿ ಒಬ್ಬ ತುಂಬಾ ದುಷ್ಟ, ಆ ದುಷ್ಟ ಇಡೀ ಊರಿಗೆಲ್ಲ ತೊಂದರೆ ಕೊಟ್ಟು ಬದುಕ್ತಾ ಇರ್ತಾನೆ. ಇಡೀ ಊರೇ ನೊಂದುಕೊಳ್ತಾ ಇರ್ತದೆ, ಇವನಿಗೆ ಎಷ್ಟು ಬೇಗ ಮರಣ ಬರ್ತದಪ್ಪ ಅಂತ. ಆಗ ಆತನಿಗೆ ಒಂದು ಸಾರಿ ಯೋಚನೆ ಆಗ್ತದೆ, ಜನ ಎಲ್ಲ ನನ್ನ ತುಚ್ಛವಾಗಿ ಕಾಣ್ತಾ ಇದ್ದಾರೆ, ನನಗೆ ಮುಕ್ತಿ ಯಾವಾಗ ಅಂತ ಯೋಚನೆ ಮಾಡ್ತಾನೆ. ಮುಕ್ತಿ ಯಾವಾಗ ಯೋಚನೆ ಮಾಡಿದ ಸಂದರ್ಭದಲ್ಲಿ ಆ ಬೆಟ್ಟದ ಕೆಳಗಡೆ ಹೀಗೆ ಬೆಲ್ಪತ್ರ ಕವಿ ಮಾಡ್ತಾನೆ, ಪರಿಸರದಲ್ಲಿ ಒಂದು ಆಶ್ರಮ ಇರ್ತದೆ. ಆಶ್ರಮದಲ್ಲಿ ಒಬ್ಬ ಗುರುಗಳು ವಾಸ ಮಾಡ್ತಾ ಇರ್ತಾರೆ. ಆ ಗುರುಗಳ ಹತ್ರ ಹೋಗ್ತಾನೆ. ಆ ದುಷ್ಟ ಶಿಷ್ಯನ ಬರೋದನ್ನ ಗುರುಗಳು ನೋಡ್ತಾರೆ ದೂರದಿಂದ. ನೋಡ್ಬಿಟ್ಟು ಇವತ್ತು ಯಾಕಪ್ಪ ಈ ಕಡೆ ಮಠ ಕಡೆ ಬರ್ತಾನೆ ನನ್ನ ಶಿಷ್ಯ ಅಂತೇಳಿ ಗುರುಗಳನ್ನ ಪ್ರಶ್ನೆ ಮಾಡ್ತಾರೆ, ಏನ್ ಸಮಾಚಾರ, ಏನಪ್ಪ ಬರ್ತಾ ಇದೆಯಾ ಅಂತೇಳಿ. ಆಗ ಗುರುಗಳನ್ನೇ ಕೇಳ್ತಾನೆ ಶಿಷ್ಯ, ಗುರುಗಳೇ ನನಗೆ ಯಾವಾಗ ಮುಕ್ತಿ ಅಂತ ಕೇಳ್ತಾನೆ. ಗುರುಗಳಿಗೆ ಸ್ವಲ್ಪ ದ್ವಂದ್ವ ಆಗ್ತದೆ, ಇವ್ರಿಗೆ ಏನ್ ಹೇಳೋದು, ಇಡೀ ಜನಕ್ಕೆಲ್ಲ ತೊಂದರೆ ಕೊಡ್ತಾ ಇದ್ದಾನೆ, ಎಲ್ಲರ ಜೊತೆ ತೂಚಿ ಅಂತ ಅನ್ಸ್ಕೊಂಡಿದ್ದಾನೆ, ಇವನಿಗೆ ನಾನು ಏನು ಆನ್ಸರ್ ಮಾಡೋದು ಅಂತೇಳಿ ಸ್ವಲ್ಪ ಯೋಚನೆ ಮಾಡಿ ಗುರುಗಳು ಹೇಳ್ತಾರೆ, ನಾ ಸತ್ತಾಗ ನಿನಗೆ ಮುಕ್ತಿ ಅಂತ ಹೇಳ್ತಾರೆ. ಹೌದಾ ಗುರುಗಳೇ ಅಂತೇಳಿ ವಾಪಸ್ಸು ಗ್ರಾಮಕ್ಕೆ ಬರ್ತಾನೆ. ಗ್ರಾಮಕ್ಕೆ ಬಂದು ಒಂದು ಪಡಸಾಲೆ ಮೇಲೆ ಕೂತು ಯೋಚನೆ ಮಾಡ್ತಾ ಇರ್ತಾನೆ. ಒಂದಿನ ಆಯ್ತು, 15 ದಿನ ಆಯ್ತು, ಒಂದ್ ತಿಂಗಳಾಯ್ತು, 2 ತಿಂಗಳಾಯ್ತು, ಗುರುಗಳು ಸಾಯೋದಿಲ್ಲ. ಮತ್ತೆ ಅವನಿಗೆ ಯೋಚನೆ ಬರ್ತದೆ, ಗುರುಗಳು ಸಾಯಲಿಲ್ಲ, ನನಗೆ ಮುಕ್ತಿ ಇಲ್ವಲ್ಲ ಅಂತೇಳಿ ಕೈಲೊಂದು ದೊಣ್ಣೆ ಹಿಡ್ಕೊಂಡು ಗುರುಗಳ ಹತ್ರ ಹೋಗ್ತಾನೆ. ಆಗ ಗುರುಗಳಿಗೆ ಭಯ ಆಗ್ತದೆ, ಯಾಕೆ ಕೈಲಿ ದೊಣ್ಣೆ ಹಿಡ್ಕೊಂಡು ಬರ್ತಾ ಇದ್ದಾನಲ್ಲ ಅಂತೇಳಿ. ಮತ್ತೆ ಅವರು ಪ್ರಶ್ನೆ ಮಾಡ್ತಾರೆ ಗುರುಗಳು, ಯಾಕಪ್ಪ ಶಿಷ್ಯ ಏನ್ ಸಮಾಚಾರ, ಏನ್ ಬಂದಿದ್ಯಾ? ಆಗ ಆತ ಹೇಳ್ತಾನೆ, ಗುರುಗಳೇ ನೀವು ನಿಮ್ಮ ಮಾತನ್ನ ನಡೆಸ್ಕೊಂಡಿಲ್ಲ, ನೀವು ಸಾಯಲಿಲ್ಲ, ನನಗೆ ಮುಕ್ತಿ ಸಿಗ್ಲಿಲ್ಲ, ಹಂಗಾಗಿ ನಾನೇ ನಿಮ್ಮನ್ನು ಸಾಯಿಸಕ್ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಕಟ್ಟಿದ್ದ ದೊಣ್ಣೆಯನ್ನು ಕೆಳಗಡೆ ಇಳಿಸಿ, ನೋಡಪ್ಪ, ನಾ ಸತ್ತಾಗ ನಿನಗೆ ಮುಕ್ತಿಯಲ್ಲ, ನಾನು ಅನ್ನೋದು ನಿನ್ನಲ್ಲಿ ಸಾಯ್ಬೇಕು. ಯಾವಾಗ ನಾನು ಅನ್ನೋದು ನಿನ್ನಲ್ಲಿ ಸಾಯ್ತದೋ ಆವಾಗ ಮಾತ್ರ ಮುಕ್ತಿ ಸಾಧ್ಯ ಅಂತೇಳಿ ಗುರುಗಳು ಶಿಷ್ಯನಿಗೆ ಹೇಳ್ತಾರೆ. ಆಗ ಅವನಿಗೆ ಅರಿವಾಗ್ತಾನೆ. ಆಗ ಗುರುವಿನ ಪಾದಕ್ಕೆ ಬಿದ್ದು ಧರ್ಮ ಸಂಸ್ಕಾರವನ್ನು ಪಡ್ಕೊಂಡು ಆತ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಆದ್ರಿಂದ ಅವನು ಇಷ್ಟಲಿಂಗವನ್ನು ಪೂಜೆ ಮಾಡಲಿಕ್ಕೆ ಹೊರಡ್ತಾನೆ. ನೋಡಿ, ಗುರುವಿಂದ ಏನೇನು ಆಯ್ತು ಅಂತ ಯೋಚನೆ ಮಾಡಿ. ಹಾಗೆ ಒಂದಷ್ಟು ಭಸ್ಮವನ್ನು ಧರಿಸ್ಬೇಕು ನೀವೆಲ್ಲ. ವೀರಶೈವ ಲಿಂಗಾಯತರು ಯಾವಾಗ ಭಸ್ಮಧಾರಿಗಳಾಗಿರ್ಬೇಕು. ಕುಂಬಾರ ಗುಂಡಯ್ಯನ ಕಥೆ ನೀವೆಲ್ಲ ಕೇಳಿರ್ಬೋದು. ಅನುಭವ ಮಂಟಪದ ಬಸವಣ್ಣನ ಆಸ್ಥಾನದ ಕುಂಬಾರ ಗುಂಡಯ್ಯ ಅನುಭವ ಮಂಟಪದ ಸ್ಥಾನದಲ್ಲಿರುವಾಗ ಆ ಕುಂಬಾರ ಗುಂಡಯ್ಯನ ಮನೆ ಮುಂದೆ ಒಬ್ಬರು ಬವಿಗಳು ವಾಸ ಮಾಡ್ತಾ ಇರ್ತಾರೆ. ಬವಿಗಳು ವಾಸ ಮಾಡುವಾಗ ಅಲ್ಲಿ ಹೆಂಡತಿ ಗಂಡನಿಗೆ ಹೇಳ್ತಾರೆ, ನೋಡು ಬೆಳಗ್ಗೆ ಎದ್ದು ನೀನು ಕುಂಬಾರ ಗುಂಡಯ್ಯನ ಹಣೆ ನೋಡಬೇಕು. ಕುಂಬಾರ ಗುಂಡೆ ಬೆಳಗ್ಗೆ ಎದ್ದು ಭಸ್ಮದ ಹಣೆಯನ್ನು ಮಾಡಿ ಅವರು ಕಾಯಕಕ್ಕೆ ಓಡ್ತಾರೆ. ಮಣ್ಣನ್ನು ಅಗೆಯೋದು ಅವ್ರ ಕೆಲಸ. ಏನ್ ಕೆಲಸ? ಮಣ್ಣನ್ನು ಅಗೆಯೋದು. ಬರೀ ಪಾಯಸ ಕುಡಿದು ಬೂಂದಿ ತಿನ್ಕೊಂಡು ಹೋಗೋದು ಬೇಡ, ಒಂದಷ್ಟು ವಿಷಯಗಳನ್ನ ತಿಳ್ಕೊಂಡು ಹೋಗ್ಬೇಕು. ಬಿಲ್ಪತ್ರೆ ಗವಿಮಠಕ್ಕೆ ಬಂದ ಮೇಲೆ ಪ್ರತಿನಿತ್ಯ ಆ ಬವಿ ಕುಂಬಾರ ಗುಂಡೆಯ ಮುಖವನ್ನು ನೋಡ್ತಾ ಇರ್ತಾರೆ. ಒಂದು ದಿನ ಏನಾಗುತ್ತೆ ಅಂದ್ರೆ ಕುಂಬಾರ ಗುಂಡೆಯವರು ಸ್ವಲ್ಪ ಬೇಗ ಹೊರಟ್ಬಿಡ್ತಾರೆ ಕೆಲಸಕ್ಕೆ, ಕಾಯಕಕ್ಕೆ ಹೊರಡ್ತಾರೆ. ಬಸವಣ್ಣವ್ರು ಹೇಳ್ಕೊಟ್ಟಿರ್ತಕ್ಕಂಥ ಕಾಯಕ ಧರ್ಮನ ಅವರು ಅನುಸರಣೆ ಮಾಡಲಿಕ್ಕೆ, ಫಾಲೋ ಮಾಡಲಿಕ್ಕೆ ಸ್ವಲ್ಪ ಬೇಗ ಹೊರಡ್ತಾರೆ. ಆ ಬವಿ ಈಚೆ ಬರ್ತಾನೆ, ಕುಂಬಾರ ಗುಂಡೆ ಸಿಗೋದಿಲ್ಲ, ಅವನ ದರ್ಶನ ಆಗೋದಿಲ್ಲ, ಭಸ್ಮ ದರ್ಶನ ಮಾಡೋಕ್ಕಾಗೋದಿಲ್ಲ. ಆಗ ಹೆಂಡತಿ ಹೇಳ್ತಾಳೆ ಗಂಡನಿಗೆ, ಕುಂಬಾರ ಗುಂಡೆ ಎಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲೇ ಹೋಗಿ ನೀನು ದರ್ಶನ ಮಾಡಬೇಕು ಅಂತ. ಕುಂಬಾರ ಗುಂಡೆ ಊರಿಂದ ಆಚೆ ಹೋಗಿ ಮಣ್ಣನ್ನು ಅಗಿತಾ ಇರ್ತಾರೆ. ಮಣ್ಣನ್ನು ಅಗಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಬವಿ ಅಲ್ಲಿಗೆ ಹೋಗ್ತಾನೆ. ಹತ್ರ ಹೋದಂಗೆ ನಾನು ಕಂಡೆ ಕಂಡೆ ಅಂತ ಹೇಳ್ತಾನೆ. ಯಾರು? ಬವಿ. ಕುಂಬಾರ ಗುಂಡೆನವರು ಅಗಿತಾ ಇರ್ತಾರಲ್ಲ, ಅಲ್ಲೊಂದು ಚಿನ್ನದ ಗಡಿಗೆ ಸಿಕ್ಬಿಡ್ತದೆ. ಏನ್ ಸಿಗುತ್ತೆ? ಮಣ್ಣಿನ ಅಗಿಯುವಾಗ ಅಂದ್ರೆ ಒಂದು ಚಿನ್ನದ ಗಡಿಗೆ ಸಿಗ್ಬಿಡುತ್ತೆ. ಆಗ ಕುಂಬಾರ ಗುಂಡೆನ ಆಚೆ ಎಲ್ಲಿ ಇವನು ಕಂಡೆ ಕಂಡೆ ಅಂತಂದಲ್ಲ ಅಂತ ಹೇಳ್ಬಿಟ್ಟು ಎಲ್ಲಿ ಚಿನ್ನದ ಗಡಿಗೆನ ಕಂಡುಬಿಟ್ಟೇನೋ ಅಂತ ಅವರು ಗಾಬರಿ ಪಡ್ತಾರೆ. ಅವನು ಕಂಡದ್ದು ಕುಂಬಾರ ಗುಂಡಯ್ಯ ಧರಿಸಿರ್ತಕ್ಕಂಥ ಭಸ್ಮಧಾರಣೆಯನ್ನು ಕಂಡೆ ಅಂತ. ಆದ್ರೆ ನಮ್ಮ ಗುಂಡಯ್ಯನವ್ರು ಏನ್ ತಿಳ್ಕೊತಾರೆ ಅಂತಂದ್ರೆ ಚಿನ್ನದ ಗಡಿಗೆಯನ್ನು ಕಂಡ್ರೇನು ಅಂತೇಳಿ ಅವನು ಕರೆದವನಿಗೆ ಸಮಪಾಲನ ಕೊಡ್ತಾರೆ. ಏನ್ ಮಾಡ್ತಾರೆ? ಚಿನ್ನದ ಗಡಿಗೆ ಸಮಪಾಲನ ಅವನು ಕೊಡ್ಕೊಂಡು ಭಸ್ಮಧಾರಣೆ ಹುಡುಕೊಂಡು ಹೋದ್ರೆ ಏನ್ ಸಿಕ್ತು? ಏನ್ ಸಿಕ್ತು? ನೀವು ಅದನ್ನೇ ಮಾಡಬೇಕು. ಏನ್ ಮಾಡ್ಬೇಕು? ಗುರು ಕೊಟ್ಟಂತ ಇಷ್ಟಲಿಂಗವನ್ನ, ಪಂಚ ಆಚಾರವನ್ನ, ಚತುಸ್ಥಲಗಳನ್ನ ನೀವು ಫಾಲೋ ಮಾಡಬೇಕು. ಶ್ರೀಕಂಠ ಹೇಳಿದ್ರು, ಶಿಕ್ಷಣ ಸಂಸ್ಥೆಯ ಪರಿಸ್ಥಿತಿ ಇವತ್ತು ಏನಾಗಿದೆ, ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಇನ್ನು ಮಠಾಧೀಶರು ಏನ್ ಮಾಡಬೇಕು, ಮಠಾಧೀಶರು ಯಾವ ದಾರಿಯಲ್ಲಿ ಹೋಗ್ಬೇಕು ಅನ್ನೋದನ್ನ ಸೂಕ್ಷ್ಮವಾಗಿ ಶ್ರೀಕಂಠರು ಹೇಳಿದರು. ಅಂದಿನ ಶಿಕ್ಷಣ ಪರಿಸ್ಥಿತಿಗೂ ಇವತ್ತಿನ ಶಿಕ್ಷಣ ಪರಿಸ್ಥಿತಿಗೂ ತುಂಬಾ ತುಂಬಾ ವ್ಯತ್ಯಾಸ ಆಗಿದೆ. ಎಲ್ಲರ ಒಂದು ಸಂಪಾದನೆ ಜಾಸ್ತಿ ಆಗಿದೆ. ನನ್ನ ಮಕ್ಕಳು ಫಾರಿನ್ಗೆ ಹೋಗ್ಬೇಕು, MBBS ಮಾಡಬೇಕು, ದೊಡ್ಡ ದೊಡ್ಡ ಪ್ರತಿಷ್ಠಿತ ಕಾಲೇಜುಗಳನ್ನೇ ಓದಬೇಕು, ಪಕ್ಕದ ಮನೆಯವರು 5 ಲಕ್ಷ ಕೊಟ್ಟು ಓದಿದ್ದಾರೆ ಅಂದ್ರೆ ನನ್ನ ಮಗ 10 ಲಕ್ಷ ಕೊಟ್ಟು ಓದಿಸ್ಬೇಕು ಇಂತಕ್ಕಂಥ ಒಂದು ಪ್ರತಿಷ್ಠಿತೆಯ ಪರಿಸ್ಥಿತಿಯಲ್ಲಿ ಇವತ್ತಿನ ಯುವ ಮಠಾಧೀಶರು ಏನ್ ಮಾಡಬೇಕು?
ಅದಕ್ಕೆ ನಮ್ಮ ನೂತನ ಶ್ರೀಗಳ ತಂದೆ ತಾಯಿ ಹೇಳ್ತಾರೆ, ಒಂದು ಏಳನೇ ಮಗನೇ ಪರಬ್ರಹ್ಮ ಒಂದು, ಎರಡು ಏಳನೇ ಮಗನೇ ಶಿವಶಕ್ತಿಗಳು ಎರಡು, ಮೂರು ಏಳನೇ ಮಗನೇ ಬ್ರಹ್ಮ, ಮೂರು ಏಳನೇ ಮಗನೇ ಬ್ರಹ್ಮ ಸೂತ್ರಗಳು ಮೂರು, ನಾಲ್ಕು ಏಳನೇ ಮಗನೇ ವೇದಗಳು ನಾಲ್ಕು, ಐದು ಏಳನೇ ಮಗನೇ ಪಂಚಭೂತಗಳು ಐದು, ಆರು ಏಳನೇ ಮಗನೇ ಷಟುಸ್ಥಲಗಳು ಆರು, ಏಳು ಏಳನೇ ಮಗನೇ ಸಪ್ತ ಸರೋವರಗಳು ಏಳು, ಎಂಟು ಏಳನೇ ಮಗನೇ ಅಷ್ಟಾವರಣಗಳು ಎಂಟು, ಒಂಬತ್ತು ಏಳನೇ ಮಗನೇ ನವಗ್ರಹಗಳು ಒಂಬತ್ತು, 10 ಏಳನೇ ಮಗನೇ ಕೀರ್ತಿ ಶಿಖರಗಳು 10 ಅಂತೇಳಿ ನೂತನ ಶ್ರೀಗಳ ತಂದೆ ತಾಯಿಗಳು ಈಗಾಗಲೇ ಅವ್ರಿಗೆ ಹೇಳಿದ್ದಾರೆ. ಯಾರಿಗೆ? ನಮ್ಮ ನೂತನ ಶ್ರೀಗಳು ಅವ್ರು ಮಾಡಬೇಕಾದಿಷ್ಟೇ. ಈ ಒಂದು ಸಭೆಯಲ್ಲಿ ನಾವೆಲ್ಲರೂ ಸದಾ ಹೇಳೋದಿಷ್ಟೇ, ಅಕ್ಕಮಾದೇವಿ ಹೇಳಿದ ಹಾಗೆ ನಿಮ್ಮ ಮಂಡೆಗೆ ಉಲ್ಲ ತಾರದೆ ಹೂವನ್ನೇ ತರುತ್ತೇನೆ, ಹೂವನ್ನೇ ತರುತ್ತೇನೆ, ಹೂವನ್ನೇ ತರುತ್ತೇನೆ ಅಂತಕ್ಕಂಥ ಅಕ್ಕಮಹಾದೇವಿ ಮಾತನ್ನ ನೀವು ಈ ಮಠದ ಒಂದು ಜವಾಬ್ದಾರಿನ ಹೊತ್ಕೊಂಡು ಎಲ್ಲ ಒಂದು ಜಂಗಮ ನೋಡಿ, ಹಿಂಭಾಗದ ಎಷ್ಟೊಂದು ಜಂಗಮರು ಸ್ವಾಮೀಜಿಗಳು ಬಂದಿದ್ದಾರೆ. ನಮ್ಮೆಲ್ಲ ಸ್ವಾಮೀಜಿಗಳು ಒಂದು ಜೋರು ಚಪ್ಪಾಳೆ ಮಾಡಿ ನೀವು. ಈಗ ಒಂದು ಸ್ವಾಮಿ ಮಾಡ್ತಾರೆ ಕೈ ಎತ್ತಿ, ನಿಮ್ಮ ಮಕ್ಕಳು ಕೊಡ್ತೀರಾ? ಶೇಖರ್ ಕೈ ಎತ್ತಿ ನೋಡೋಣ. ಸ್ವಾಮೀಜಿ ನನ್ನ ಮಗಳು ಸ್ವಾಮಿ ಮಾಡಿ ಅಂತ ಕೈ ಎತ್ತಿ ನೋಡಿ, ಒಬ್ರು ಎತ್ತೋದಿಲ್ಲ, ಎಷ್ಟೊಂದು ಬುದ್ಧಿವಂತಿದ್ದೀರಿ ನೀವು, ಹೌದಲ್ಲ? ನೋಡಿ, ಅಷ್ಟೊಂದು ಜನ್ಮ ಸ್ವಾಮೀಜಿಗಳೆಲ್ಲ ಕೊಟ್ಟಂತ ಜನ್ಮ ತಂದೆ ತಾಯಿಗಳು ಈ ಸಮಾಜದ ಸೇವೆಗೋಸ್ಕರ ಧರ್ಮವನ್ನು ಕಟ್ಟಲಿಕ್ಕೆ ಇವತ್ತು ಅವರ ಮಕ್ಕಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅದೊಂದು ದೊಡ್ಡ ಕೊಡುಗೆ ಅದು ನಮ್ಮ ಸಮಾಜಕ್ಕೆ, ಹೌದಲ್ಲ? ಈ ಪ್ರಪಂಚದ ಏನಾದ್ರು ಸಹ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕೊಡ್ತಕ್ಕಂಥ ಒಂದು ಏಕೈಕ ಧರ್ಮ ಇದೆ ಅಂತಂದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅಂತಕ್ಕಂಥದ್ದು ಯಾರು ಸುಧಾ ಮರಿತಕ್ಕಂಥ ಪ್ರಶ್ನೆ ಇಲ್ಲ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಗಂಗಾ ನದಿಯ ಪುಣ್ಯ, ಯಮುನಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಯಮುನಾ ನದಿಯ ಸ್ನಾನದ ಪುಣ್ಯ, ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿದ್ರೆ ಕಾವೇರಿ ನದಿಯ ಸ್ನಾನದ ಪುಣ್ಯ. ಈ ಎಲ್ಲ ನದಿಗಳು ಎಲ್ಲಿ ಸೇರ್ತವೆ? ಸಮುದ್ರಕ್ಕೆ ಹೋಗಿ ಸೇರ್ತವೆ. ಸಮುದ್ರದಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಎಲ್ಲ ನದಿಗಳ ಪುಣ್ಯ ಬರ್ತದೆ. ಹಾಗೆ ನೀವು ವೀರಶೈವ ಲಿಂಗಾಯತರು ಪ್ರತಿಯೊಂದು ಫಲವನ್ನ ಕೇಳಿ, ಪ್ರತಿಯೊಂದು ಆಸೆಯನ್ನು ಕೇಳಿ ಒಂದೊಂದು ದೇವರು ಪೂಜೆ ಮಾಡೋದು ಬೇಡ. ಗುರು ಕೊಟ್ಟಂತ ಇಷ್ಟಲಿಂಗ ನೀವು ಪೂಜೆ ಮಾಡ್ತಿರೋದಂದ್ರೆ ಜಗತ್ತಿನ ಎಲ್ಲ ಫಲಗಳು ಆ ಇಷ್ಟಲಿಂಗದಲ್ಲಿರೋದ್ರಿಂದ ಗುರು ಕೊಟ್ಟ ಲಿಂಗವೇ ಶ್ರೇಷ್ಠ, ಅದನ್ನೇ ನೀವು ಪೂಜೆ ಮಾಡಬೇಕು ಅಂತಕ್ಕಂಥ ಕಿವಿ ಮಾತನ್ನು ಹೇಳ್ತಾ, ಅಸ್ಥಿರಂ ಜೀವನಂ ಲೋಕೆ ಅಸ್ಥಿರಂ ಧನಯೌವನಂ ಅಸ್ಥಿರಂ ಪುತ್ರನಾರಿಚ ಧರ್ಮಕೀರ್ತಿ ದ್ವಯಂಸ್ಥಿರಂ. ಯಾರಿಗೂ ಯಾವುದು ಸುಧಾ ಶಾಶ್ವತವಲ್ಲ. ಹೆಂಡತಿ, ಮಕ್ಕಳು, ಹಣ, ಐಶ್ವರ್ಯ, ಆಸ್ತಿ ಯಾವುದು ಸುಧಾ ನಮ್ಮ ಜೊತೆಗೆ ಬರುವುದಿಲ್ಲ. ಜೊತೆಗೆ ಬರುವುದೊಂದೇ ನಾನು ಮಾಡಿದಂಥ ಧರ್ಮದ ಪುಣ್ಯದ ಫಲಗಳಷ್ಟೇ ನಮ್ಮ ಜೊತೆಗೆ ಬರ್ತಕ್ಕಂಥದ್ದು ಅನ್ನೋದನ್ನ ನೀವೆಲ್ಲರೂ ಸುಧಾ ಅರ್ಥ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಸಾಗಬೇಕು. ಧರ್ಮೋ ರಕ್ಷತಿ ರಕ್ಷತ. ಯಾರು ಧರ್ಮವನ್ನು ಪಾಲನೆ ಮಾಡ್ತೀರೋ, ಯಾರು ಧರ್ಮವನ್ನು ರಕ್ಷಣೆ ಮಾಡ್ತೀರೋ ಅವ್ರನ್ನ ಖಂಡಿತ ಧರ್ಮ ಕೈ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಸೂಕ್ಷ್ಮವಾಗಿ ನಮ್ಮ ಗಂಗಾಂಬಿಕೆಯವರು ಹೇಳ್ತಾ ಇದ್ರು, ಸಾಕಷ್ಟು ಮಕ್ಕಳನ್ನು ನೀವು ಕರ್ಕೊಂಡ್ಬರ್ಬೇಕು. ಮಠ ಮಾನ್ಯಗಳ ಕಾರ್ಯಕ್ರಮಕ್ಕೆ ನಿಮ್ಮ ಮಕ್ಕಳನ್ನು ಕರ್ಕೊಂಡ್ಬರ್ಬೇಕು. ಮಠ ಮಾನ್ಯಗಳಿಗೆ ಹೋಗೋದು ಅಂತಂದ್ರೆ ಬರೀ ತಂದೆ ತಾಯಿಗಳ ಕೆಲಸ, ಅಜ್ಜಿ ತಾತನ ಕೆಲಸ ಅಂತ ಅನ್ಕೋಬಾರ್ದು. ನೀವು ನಿಮ್ಮ ಮಕ್ಕಳನ್ನ ಧಾರ್ಮಿಕ ಸಮಾರಂಭಕ್ಕೆ ಕರ್ಕೊಂಡ್ಬಂದ್ರೆ ಗುರು ಅಂದ್ರೆ ಏನು, ಮಠ ಅಂದ್ರೆ ಏನು, ಮಠದ ಕೆಲಸಗಳೇನು ಅಂತಕ್ಕಂಥದ್ದು ಸಂಸ್ಕಾರ ಆ ಮುಂದಿನ ಮಕ್ಕಳಿಗೆ ಅದು ಸಿಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ದಯಮಾಡಿ ನೀವೆಲ್ಲ ಮಠ ಮಾನ್ಯಗಳ ಕಾರ್ಯಕ್ರಮಕ್ಕೆ, ಧಾರ್ಮಿಕ ಕಾರ್ಯಕ್ರಮಕ್ಕೆ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬರ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಪರಮ ಪೂಜ್ಯ ಕಿರಿಯ ಶ್ರೀಗಳು ವಿದ್ಯಾವಂತರಾಗಿದ್ದಾರೆ. ಬಹುಶಃ ಇಬ್ಬರಿಗೂ ಸುಧಾ ಹೋಲಿಕೆ ಆಗ್ತದೆ, ಗುರುಗೂ ಶಿಷ್ಯ ಇಬ್ಬರು ಸುಧಾ ಗುರು ತಕ್ಕಂತೆ ಶಿಷ್ಯ, ಶಿಷ್ಯನಿಗೆ ತಕ್ಕಂತೆ ಗುರುಗಳು, ಇಬ್ಬರ ಜೋಡಿಯು ತುಂಬಾ ಚೆನ್ನಾಗಿದೆ. ಯಾಕೆಂತಂದ್ರೆ ಆ ಒಂದು ವಚನ ಇದಕ್ಕೆ ಜ್ಞಾಪಕಕ್ಕೆ ಬರ್ತದೆ, ಎನ್ನನ್ನು ಅರಿಯಿಸು ನಿನ್ನನ್ನೇ ಅರಿಯಿಸಬೇಡ. ನಂಜಣ್ಣವರೇ, ಎನ್ನನ್ನು ಅರಿಯಿಸದೆ ನಿನ್ನನ್ನೇ ಅರಿಯಿಸಿದೆ ಆದರೆ ನೀ ನನಗೆ ಗುರುವಲ್ಲ, ನಾನು ನಿನಗೆ ಶಿಷ್ಯನಲ್ಲ. ಒಬ್ಬ ಶಿಷ್ಯ ಗುರುಗಳಿಗೆ ಹೇಳ್ತಕ್ಕಂಥ ಮಾತು. ನೀವ್ಯಾರು ಹೇಳ್ತೀರಾ? ಮನೆ ಬಂದ ಸ್ವಾಮೀಜಿಗಳಿಗೆ ಒಂದು ಡಜನ್ ಹೋಳಿಗೆ ಇಕ್ಕಿ ಪಾಯಸ ಬಡಿಸಿ, ತುಪ್ಪ ಬಡಿಸಿ ಸ್ವಾಮೀಜಿ ಕಳಿಸ್ಬಿಡ್ತಾರೆ. ಶುಗರ್ ಜಾಸ್ತಿ ಮಾಡ್ತೀರಾ. ಮನೆಗೆ ಬಂದಂಥ ಗುರುಗಳ ಜೊತೆಯಲ್ಲಿ ಒಂದಷ್ಟು ಧಾರ್ಮಿಕ ಸಂವಾದನ ಮಾಡಬೇಕು, ಧಾರ್ಮಿಕವಾದಂಥ ವಿಚಾರವನ್ನು ತಿಳ್ಕೋಬೇಕು, ಧರ್ಮದ ವಿಚಾರ ತಿಳ್ಕೋಬೇಕು. ಹಾಗೆ ಒಬ್ಬ ಶಿಷ್ಯ ಗುರು ಹೇಳ್ತಕ್ಕಂಥ ಮಾತು, ಎನ್ನನ್ನು ಅರಿಯಿಸು ನಿನ್ನನ್ನೇ ಅರಿಯಿಸಬೇಡ, ಎನ್ನನ್ನೇ ಅರಿಯಿಸದೆ ನನ್ನನ್ನೇ ಅರಿಯಿಸಿದೆ ಆದರೆ ನಾನು ನಿನಗೆ ಶಿಷ್ಯ, ನೀನು ನಿನಗೆ ಗುರು. ನಾನು ಯಾರು, ನಾನು ಯಾಕೆ ಬಂದಿದ್ದೀನಿ, ನನ್ನ ಕರ್ತವ್ಯ ಏನು, ನಾನು ಏನು ಮಾಡಬೇಕು ಅನ್ನೋದನ್ನ ನೀನು ಹೇಳ್ಕೊಡು ನನಗೆ, ಆವಾಗ ನಾನು ನಿನಗೆ ಶಿಷ್ಯ, ನೀನು ನನಗೆ ಗುರು ಅಂತಕ್ಕಂಥ ಮಾತನ್ನ ಶಿಷ್ಯ ಗುರುವಿಗೆ ಹೇಳ್ತಕ್ಕಂಥದ್ದು. ಬಹುಶಃ ಇಬ್ಬರ ಜೋಡಿ ತುಂಬಾ ಚೆನ್ನಾಗಿದೆ. ಪರಮ ಪೂಜ್ಯರ ಇಬ್ಬರ ಒಂದು ಜೋಡಿ ಒಂದು ಬಂಡಿ ಹೋಗ್ಬೇಕು ಅಂತ ಎರಡು ಚಕ್ರ ಬಹಳ ಮುಖ್ಯ. ಆ ಎರಡು ಚಕ್ರ ಇದ್ರೆ ಒಂದು ಬಂಡಿ ಸಾಗ್ಲಿಕ್ಕೆ ಸಾಧ್ಯ, ಒಂದೇ ಚಕ್ರದಲ್ಲಿ ಬಂಡಿ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಬಿಲ್ಪತ್ರೆ ಗವಿಮಠದ ಮಹಾರಥವನ್ನ ಇಬ್ಬರು ಪರಮ ಪೂಜ್ಯರು ಈಗಾಗಲೇ ಹಿರಿಯ ಶ್ರೀಗಳು ಅಹರ್ನಿಶಿ ದುಡಿದು ಈ ಮಠವನ್ನ ಬಹಳಷ್ಟು ಎತ್ತರಕ್ಕೆ ಕಟ್ಟಿದ್ದಾರೆ, ನಿಲ್ಲಿಸಿದ್ದಾರೆ. ಅದೇ ಒಂದು ಪಂಕ್ತಿಯಲ್ಲಿ ನಮ್ಮ ಕಿರಿಯ ಶ್ರೀಗಳು ಸುಧಾ ಸಾಗಬೇಕು ಅಂತಕ್ಕಂಥ ಸವಿನಯ ಪ್ರಾರ್ಥನೆಯನ್ನ ಹೇಳ್ತಾ ಬಸವಾದಿ ಶರಣರು ಮತ್ತು ಲಿಂಗೈಕ್ಯ ಪರಮ ಪೂಜ್ಯರ ಆಶೀರ್ವಾದ ಸದಾ ಅವರಿಗೆ ಇರಲಿ ಅಂತೇಳಿ ಆಶಿಸಿ ಈ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮ ಪೂಜ್ಯ ಶ್ರೀಮದ್ ನಿರಂಜನ ಪರಮ ಶ್ರೀ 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 ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳವರಿಗೆ ಪರಮ ಪೂಜ್ಯರಿಂದ ಇದೀಗ ಭಕ್ತಿ ಸಮರ್ಪಣೆ.
ಸ್ವಲ್ಪ ಹಿಂದೆ ಬನ್ನಿ.
ಮರಳೆಗವಿ ಮಠದ ಮುಮ್ಮಡಿ ಶಿವರುದ್ರ ಸ್ವಾಮಿಗಳವರಿಗೆ ಇದೀಗ ಪಟ್ಟು ಸಮರ್ಪಣೆಯನ್ನ ಬಿಲ್ವಪತ್ರೆ ಮಠದ ಪರಮ ಪೂಜ್ಯ ಶ್ರೀಗಳು ಕೂಡ ನೆರವೇರಿಸ್ತಾ ಇದ್ದಾರೆ.
ಬುದಿ ಸ್ವಲ್ಪ ಹಾಗೆ ಕೈಯಿಂದ ಬುದಿ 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 ಬಿಲ್ಪತ್ರ ಬುದಿ ಸ್ವಲ್ಪ ಇದೆ. ಕಗ್ಗಲಿಪುರ ಬುದಿ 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 ಬುದಿ
ಅದೇ ರೀತಿ ವತಿಯಿಂದ ಬಿಲ್ವಪತ್ರೆ ಮಠದ ಕಿರಿಶ್ರೀಗಳಿಗೆ ಗೌರವ ಸನ್ಮಾನ. ಹಾಗೆ
ಬುದಿ ಸ್ವಲ್ಪ ಹಿಂದೆ ಬುದಿ
ದೇಗುಲ ಮಠದ ಕಿರಿಶ್ರೀಗಳಾದ ಶ್ರೀ ದೇಗುಲ ಮಠದ ಪರಮ ಪೂಜ್ಯ ಶ್ರೀ.
ಬುದಿ ಇಲ್ಲಿ ನೋಡಿ ಬುದಿ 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 ಸ್ವಲ್ಪ ಹಿಂದೆ.
ಮುನಿಗೆ ಶಿವಧರ್ಮ ಮೇಲೆ ತುಳುವೆ ಹೃದಯ ಪ್ರಣತೆಯೊಳು.